ಳ್ಳ ಗ್ರಾಮದಲ್ಲಿ ಏನು ಡೈರಿ ಚುನಾವಣೆ ನಡೆಯಿತು ಅದರ ಪ್ರಯುಕ್ತ ಜನಿಸಿದ ಜಯಸಿರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ ಅದೇ ರೀತಿಯಲ್ಲಿ ಗೆಲ್ಲಿಸಲು ಶ್ರಮ ತೊಟ್ಟಿರ್ತಕ್ಕಂಥ ಎಲ್ಲಾ ನಮ್ಮ ಪಕ್ಷದ ಹಿರಿಯರು ಕಿರಿಯರು ಹಾಗೆ ಆ ಊರಿನ ಗ್ರಾಮಸ್ಥರು ನಮ್ಮ ಮುಖಂಡರು ಸುಮಾರು ಜನ ಇದ್ದಾರೆ ಅನಿಸಾಬಾಬೇಡಿ ಭಾವಿಸಬೇಡಿ ಯಾಕಂದ್ರೆ ಎಲ್ಲ ಎಸ್ವಿ ಹೇಳಲಿಕ್ಕೆ ಆಗೋಲ್ಲ ಬಹುಶಃ ಎಲ್ಲ ನಮ್ಮ ಪಕ್ಷದ ಹಿರಿಯರು ಕಿರಿಯರು ಎಲ್ಲರೂ ಸಹ ತುಂಬಾ ಶ್ರಮ ಪಟ್ಟು ಈ ಒಂದು ಚುನಾವಣೆ ಯಾಕಂದ್ರೆ ನೆಟ್ಟು ನೆಟ್ಟಿರ್ತಕ್ಕಂಥ ಒಂದು ಚುನಾವಣೆ ಆ ಚುನಾವಣೆಯನ್ನ ಗೆಲ್ಲಿಸಲಿಕ್ಕೆ ಎಲ್ಲರೂ ಸಹಕಾರ ಒಂದೊಂದು ಓಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಎಲ್ಲರೂ ಶಕ್ತಿ ಮೀರಿ ಕೆಲಸ ಮಾಡಿ ಒಂದು ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ ಮುಖ್ಯವಾಗಿ ನಮ್ಗೆ ಅಲ್ಲಿ ಗೆದ್ದಿರೋದಂದು ಮುಖ್ಯವಾಗಿ ನಮ್ಮ ಮುಂದಿನ ದಿನಗಳಲ್ಲಿ ಏನು ಒಂದು ಚುನಾವಣೆ ಬರುತ್ತೆ ನಮ್ಮ ಕಣ್ಣಿನ ನಾಲ್ಕು ಒಂದು ಚುನಾವಣೆ ಆ ಚುನಾವಣೆ ಸಹ ಅದೇ ಅಷ್ಟೇ ಇಂಪಾರ್ಟೆಂಟು ಅದಕ್ಕೆ ಒಂದು ಒಂದು ಓಟ್ ಹೆಚ್ಚಿಗೆ ಈಗ ಬಂತು ತೆರ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ ಏನು ಇವತ್ತು ದಿನ ಈ ಒಂದು ಕಾರ್ಯಕ್ರಮಕ್ಕೆ ಅವಮಾನ ಮಾಡಿ ನಾಲ್ಕು ಮಾತು ಮಾತುಗಳೆಲ್ರಿಗೂ ಒಂದ್ ನಾಲ್ಕು ಮಾತನ್ನು ಮುಗಿಸ್ತಾ ಇದೀನಿ ಜೈ ಜಯ ಕಲ್ಯಾಣ್